ನಮಸ್ಕಾರ ಸ್ನೇಹಿತರೆ, Hampi Travel Time ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾವು ಇದನ್ನು ನೋಡೋಣ ಹಂಪಿಯ ಐತಿಹಾಸಿಕ ಮತ್ತು ಪ್ರಸಿದ್ಧ ದೇವಾಲಯ ಕಡ್ಲೇಕಾಳು ಗಣೇಶನ ದೇವಾಲಯವನ್ನು. ಈ ದೇವಸ್ಥಾನಕ್ಕೆ ಕಡ್ಲೇಕಾಳು ಗಣೇಶ ಅಂತ ಹೇಗೆ ಕರೀತಾರೆ, ಈ ದೇವಾಲಯದ ವಿಶೇಷ ಏನು, ಇವೆಲ್ಲವನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ದೇವಸ್ಥಾನ ರಸ್ತೆಯ ಪಕ್ಕದಲ್ಲೇ ಇದೆ. ಸೊ ಈ ಎಂಟ್ರೆನ್ಸ್ ಮುಖಾಂತರ ನಾವು ದೇವಸ್ಥಾನ ಒಳಗಡೆ ಹೋಗ್ಬೇಕು. ಸೊ ಈಗ ನೋಡ್ತಾ ಇದ್ರೆ ಹೊರಗಿನ ನೋಟವನ್ನು, ಇದು ಒಂದು ಮಂಟಪ. ಈ ಮಂಟಪದ ಒಳಗಡೆಯಿಂದ ನಾವು ದೇವಸ್ಥಾನ ಒಳಗಡೆ ಹೋಗ್ಬೇಕು. ಈ ಬಾಗಿಲ್ದು ದ್ವಾರ ಬಾಗಿಲು ಅಂತ ಹೇಳ್ಬೋದು ಇವಕ್ಕೆ. ಈ ಸ್ಥಳದಲ್ಲಿ ಸಾಕಷ್ಟು ಸಿನಿಮಾದ ಚಿತ್ರೀಕರಣ ಆಗಿದೆ. ಇದೇ ಸ್ಥಳದಲ್ಲಿ ತುಂಬ ಸುಂದರವಾದ ಒಂದು ದೇವಸ್ಥಾನವನ್ನು ನೀವು ನೋಡ್ಬೋದು. ನೀವು ಈಗ ನೋಡ್ತಾ ಇದ್ರಲ್ಲ, ಇದುವೇ ಕಡ್ಲೇಕಾಳು ಗಣೇಶನ ದೇವಸ್ಥಾನ ಹೊರನೋಟ. ಸ್ನೇಹಿತರೆ, ಈ ಗಣೇಶನ ಪ್ರತಿಮೆ ಸುಮಾರು ಹದಿನೆಂಟು ಅಡಿ ಎತ್ತರ ಇದ್ದು ಸಂಪೂರ್ಣವಾಗಿ ಏಕಶಿಲಾ ಶಿಲ್ಪದಿಂದ ಈ ಗಣೇಶನ ನಿರ್ಮಿಸಿದ್ದಾರೆ. ಅಂದರೆ ಒಂದೇ ಅಖಂಡ ಕಲ್ಲಿನಿಂದಲೇ ಈ ಗಣೇಶನನ್ನು ಕೆತ್ತಲಾಗಿದೆ. ಹದಿನೈದನೇ ಶತಮಾನದಲ್ಲಿ ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಈ ಗಣೇಶನ ದೇವಸ್ಥಾನ ನಿರ್ಮಾಣವಾಯಿತು. ಇಲ್ಲಿಂದ ವಿರೂಪಾಕ್ಷ ದೇವಸ್ಥಾನದ ರಾಜಗೋಪುರ ಬಹು ಸುಂದರವಾಗಿ ಕಾಣುತ್ತದೆ. ಈಗ ನೋಡ್ಬೋದು, ಎದುರಿಗೆ ಕಾಣ್ತಾ ಇದೆ ನೋಡಿ ರಾಜಗೋಪುರ. ತುಂಬ ಅದ್ಭುತವಾದ ದೇವಸ್ಥಾನ ಇದು. ಸ್ನೇಹಿತರೆ, ಈ ದೇವಸ್ಥಾನದಲ್ಲಿ ಗಣೇಶನ ವಿಶೇಷ ಭಂಗಿ ನಮಗೆ ಕಣ್ಣಿಗೆ ಬೀಳುತ್ತೆ. ಗಣೇಶನು ಅರ್ಧ ಪದ್ಮಾಸನದಲ್ಲಿ ಇಲ್ಲಿ ಕುಳಿತಿದ್ದಾರೆ. ಹೊಟ್ಟೆಯ ಮೇಲೆ ಶೇಷನಾಗ, ಎಡಗೈಯಲ್ಲಿ ಮೋದಕ, ಬಲಗೈಯಲ್ಲಿ ವಕ್ರದಂತ, ಪಾಶ ಮತ್ತು ಅಂಕುಶ ಇವೆ. ಈ ಸೂಕ್ಷ್ಮ ಕೆತ್ತನೆಗಳಿಂದಲೇ ನಮಗೆ ಕಲಾವಿದರ ಕೌಶಲ್ಯ ತಿಳಿಯುತ್ತದೆ. ಸ್ನೇಹಿತರೆ, ನೀವು ಗಮನಿಸಿರಬಹುದು, ಈ ದೇವಾಲಯದಲ್ಲಿ ಮೊದಲು ಪ್ರತಿಮೆಯನ್ನು ಪ್ರತಿಷ್ಠಾಪಿಸಿ ನಂತರ ದೇವಾಲಯವನ್ನು ಕಟ್ಟಲಾಗಿದೆ. ಸಾಮಾನ್ಯವಾಗಿ ದೇವಾಲಯವನ್ನು ಪೂರ್ಣಗೊಳಿಸಿ ನಂತರ ಪ್ರತಿಮೆಯನ್ನು ಪ್ರತಿಷ್ಠಾಪಿಸುತ್ತಾರೆ. ಆದರೆ ಇಲ್ಲಿ ಮೊದಲು ಗಣೇಶನ ಪ್ರತಿಮೆಯನ್ನು ಪ್ರತಿಷ್ಠಾಪಿಸಿ ಆಮೇಲೆ ದೇವಾಲಯವನ್ನು ನಿರ್ಮಿಸಲಾಗಿದೆ.
ನೀವಿಲ್ಲಿ ನೋಡಬಹುದು ಸುಂದರವಾದ ಗರ್ಭಗುಡಿ, ಮುಕ್ತ ಮಂಟಪ, ನವರಂಗ ಮಂಟಪವನ್ನು ನೋಡಬಹುದು. ಮಂಟಪದ ಉದ್ದವಾದ ಕಲ್ಲಿನ ಸ್ತಂಭಗಳು ಆ ಕಾಲದ ವಾಸ್ತುಶಿಲ್ಪದ ಅದ್ಭುತ ಉದಾಹರಣೆಯನ್ನು ನಮಗೆ ತೋರಿಸುತ್ತವೆ. ಸ್ನೇಹಿತರೆ, ನೀವು ಇಲ್ಲಿಂದ ನೋಡಿದರೆ ನೀವು ವಿರೂಪಾಕ್ಷ ದೇವಾಲಯದ ರಾಜಗೋಪುರ ಬಹು ಸುಂದರವಾಗಿ ಕಾಣುತ್ತದೆ. ಸೊ ನೀವು ನೋಡ್ಬೋದು ಯಾವ ರೀತಿ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು. ದೇವಸ್ಥಾನದ ಈ ಮಂಟಪವು ಅತಿ ಎತ್ತರವಾದ ಸ್ತಂಭಗಳಿಂದ ನಿರ್ಮಾಣಗೊಂಡಿದೆ. ನೀವೀಗ ನೋಡ್ಬೋದು ಇಲ್ಲಿನ ಕಂಬಗಳು ಎತ್ತರ ಸುಮಾರು ಮೂವತ್ತು ಅಡಿ ಇರ್ಬೋದು ಅಂತ ಅನಿಸುತ್ತೆ. ಬನ್ನಿ, ನಾವೀಗ ದೇವಾಲಯದ ಒಳಗಡೆ ಹೋಗೋಣ. ಸ್ನೇಹಿತರೆ, ಆಗಿನ ಕಾಲದಲ್ಲಿ ಈ ಗಣೇಶನಿಗೆ ವಿಜೃಂಭಿತ ಪೂಜೆ ನಡೀತಾ ಇತ್ತು. ಈಗ ಈ ಗಣೇಶನಿಗೆ ಪೂಜೆ ನಡೆಯೋದಿಲ್ಲ. ಏಕೆಂದರೆ ಈ ಗಣೇಶ ಭಗ್ನಗೊಂಡಿದ್ದಾನೆ. ನಮ್ಮ ಹಿಂದೂ ಸಂಪ್ರದಾಯ ಪ್ರಕಾರ ಭಗ್ನಗೊಂಡ ದೇವರಿಗೆ ಯಾರೂ ಪೂಜೆ ಸಲ್ಲಿಸೋದಿಲ್ಲ. ಬಹುಮನಿ ಸುಲ್ತಾನರು ಈ ಪ್ರತಿಮೆಯನ್ನು ಹಾಳು ಮಾಡಿದ್ದಾರೆ. ಸುಲ್ತಾನರ ದಾಳಿಯಿಂದ ಗಣೇಶನ ಹೊಟ್ಟೆ, ತೊಡೆ ಮತ್ತು ಸೊಂಡಿಲು ಹಾನಿಗೊಂಡಿದೆ. ಆದ್ದರಿಂದ ಈ ದೇವಸ್ಥಾನದಲ್ಲಿ ಇಂದಿಗೂ ಪೂಜೆ ನಡೆಯೋದಿಲ್ಲ. ಸ್ನೇಹಿತರೆ, ಈ ದೇವಸ್ಥಾನಕ್ಕೆ ಕಡ್ಲೇಕಾಳು ಗಣೇಶ ಎಂದು ಏತಕ್ಕೆ ಕರೀತಾರಂದ್ರೆ, ಈ ಗಣೇಶನ ಹೊಟ್ಟೆ ಕಡಲೆಕಾಳು ಆಕಾರದಲ್ಲಿ ಇರೋದರಿಂದ ಈ ಗಣೇಶನನ್ನು ಕಡ್ಲೇಕಾಳು ಗಣೇಶ ಎಂದು ಕರೀತಾರೆ. ಇನ್ನೊಂದು ಉಲ್ಲೇಖದ ಪ್ರಕಾರ ಈ ಗಣೇಶವನ್ನು ಕಡಲೆಕಾಯಿ ವ್ಯಾಪಾರಿ ನಿರ್ಮಿಸಿದ್ರಿಂದ ಇದನ್ನು ಕಡ್ಲೇಕಾಳು ಗಣೇಶ ಎಂದು ಕರೆಯುತ್ತಾರೆ. ಸ್ನೇಹಿತರೆ, ನಾ ಆಗಲೇ ಹೇಳಿದಂತೆ ಈ ಗಣೇಶನ ಎತ್ತರ ಹದಿನೆಂಟು ಅಡಿ ಇದೆ. ಇದು ಸಂಪೂರ್ಣವಾಗಿ ಏಕಶಿಲಾ ಬಂಡೆಯಿಂದ ನಿರ್ಮಾಣವಾಗಿದೆ. ಇಲ್ಲಿ ನಮಗೆ ಗಣೇಶನ ವಿಶೇಷ ಭಂಗಿ ನಮಗೆ ಕಣ್ಣಿಗೆ ಬೀಳುತ್ತೆ. ಅರ್ಧ ಪದ್ಮಾಸನದಲ್ಲಿ ಈ ಗಣೇಶನ ಕುಳಿತಿದ್ದಾನೆ. ಹೊಟ್ಟೆಯ ಮೇಲೆ ಶೇಷನಾಗ, ಎಡಗೈಯಲ್ಲಿ ಮೋದಕ, ಬಲಗೈಯಲ್ಲಿ ವಕ್ರದಂತ, ಪಾಶ ಮತ್ತು ಅಂಕುಶ ಇವೆ. ಗಣೇಶನ ಹೊಟ್ಟೆಯನ್ನು ಸುಲ್ತಾನರು ಒಡೆದಾಕಿದ್ದಾರೆ. ಇಲ್ಲಾಂದರೆ ಈ ಗಣೇಶನ ಆಕಾರ ನಮಗೆ ಕಡಲೆಕಾಳು ಥರ ಕಾಣ್ತಾ ಇತ್ತು. ನೋಡ್ಬೋದು, ಹೊರಗಿಂದಲೇ ನಿಮ್ಗೆ ಕಾಣುತ್ತೆ ಕಡಲೆಕಾಳು ಆಕಾರ ಹೊಟ್ಟೆ. ಹಾಗೆ ಇದು ಕಡಲೆಕಾಳು ಗಣೇಶ ಅಂತ ಕರೀತಾರೆ. ಸ್ನೇಹಿತರೆ, ಆಗಿನ ಕಾಲದಲ್ಲಿ ಈ ಮಾರುಕಟ್ಟೆ ಸದಾ ಗಿಜಿಗುಡ್ತಿತ್ತು, ಕಿಕ್ಕಿರಿದು ಜನಸಂದಣಿ ಇರ್ತಾಯಿತ್ತು. ಆಗಿಂದಲೇ ಇದು ಒಂದು ಬೃಹತ್ ಬಜಾರ. ಆಹಾರ ಧಾನ್ಯಗಳು, ತರಕಾರಿಗಳು, ಹಣ್ಣುಗಳು ಎಲ್ಲವನ್ನೂ ಇಲ್ಲಿ ಮಾರಾಟ ಮಾಡಲಾಗ್ತಿತ್ತು. ಎತ್ತು ಗಾಡಿಗಳ ಮೂಲಕ ಸರಕುಗಳನ್ನು ತರಲಾಗ್ತಿತ್ತು. ಜನಸಂಚಾರ ತುಂಬ ಜಾಸ್ತಿ ಇತ್ತು. ಅದಕ್ಕಾಗಿ ಇಲ್ಲಿ ಎರಡು ಪ್ರವೇಶ ದ್ವಾರ ಮತ್ತು ಎರಡು ನಿರ್ಗಮನ ದ್ವಾರಗಳನ್ನು ನಿರ್ಮಿಸಲಾಗಿದೆ.
ಕಡ್ಲೇಕಾಳು ಗಣೇಶನ ದೇವಾಲಯವು ಕೇವಲ ಒಂದು ಕಲ್ಲಿನ ಶಿಲ್ಪವಲ್ಲ, ಇದು ನಮ್ಮ ಸಂಸ್ಕೃತಿಯ ಮತ್ತು ನಮ್ಮ ಭಕ್ತಿಯ ಮತ್ತು ನಮ್ಮ ಇತಿಹಾಸದ ಒಂದು ಜೀವಂತ ಸಾಕ್ಷಿ ಅಂತ ಹೇಳ್ಬೋದು. ಇಂದಿಗೂ ಪ್ರವಾಸಿಗರು ಇಲ್ಲಿ ಬಂದು ಗಣೇಶ ಪ್ರತಿಮೆಯನ್ನು ನೋಡಿ ಆ ಕಾಲದ ಕಲೆ, ಸಂಸ್ಕೃತಿಯ ನಂಬಿಕೆಗಳನ್ನು ಮೆಲುಕು ಹಾಕುತ್ತಾರೆ. ಸ್ನೇಹಿತರೆ, ನೀವು ಹಂಪಿಗೆ ಬಂದು ಈ ಗಣೇಶನನ್ನು ನೋಡದೇ ಹೋದರೆ ನಿಮ್ಮ ಒಂದು ಪ್ರವಾಸ ಅಪೂರ್ಣ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಇನ್ನಷ್ಟು ಇತಿಹಾಸ ಪ್ರಸಿದ್ಧ ಸ್ಥಳಗಳ ಬಗ್ಗೆ ತಿಳಿದುಕೊಳ್ಳಲು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಾಮೆಂಟ್ ಹಾಕೋದನ್ನು ಮರಿಬೇಡಿ. ಧನ್ಯವಾದಗಳು.